ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಇವತ್ತಿನ ಈ ಸಂಚಿಕೆಯಲ್ಲಿ ಒಂದು ವಿಶೇಷವಾದ ವಿಚಾರ. ಅದೇನು ಅಂದ್ರೆ, ನಮ್ಮ ಜೊತೆ ನಾವೇ ಮಾತಾಡ್ಕೋಬೇಕು. ಅದು ಹೇಗೆ ಅಂತ, ಅದರಿಂದ ಏನೆಲ್ಲ ಅದ್ಭುತ ಇದೆ ಅನ್ನೋದನ್ನ ಇವತ್ತಿನ ಈ ಸಂಚಿಕೆಯಲ್ಲಿ ಕೇಳೋ ಪ್ರಯತ್ನ ಮಾಡೋಣ. ಅದಕ್ಕೆ ಮುಂಚೆ ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಆತ್ಮೀಯರೇ, ಒಂದು ವಿಚಾರ, ನಾವು ಚೆನ್ನಾಗಿದ್ರೆ ಪ್ರಪಂಚ ಚೆನ್ನಾಗೇ ಇರುತ್ತೆ. ಹಾಗಾದ್ರೆ ನಾವು ಹೇಗೆ ಚೆನ್ನಾಗಿರೋಕ್ ಸಾಧ್ಯ? ಕೆಲವೊಂದು ಸತಿ ನಮ್ಮ ಹತ್ರ ಚೆನ್ನಾಗಿ ಎಲ್ಲವೂ ಇದ್ರೆ, ಎಲ್ಲವೂ ಅಂದ್ರೆ ಯಾವುದು? ಅದನ್ನ ಮೊದಲು ನಮಗ್ ನಾವೇ ಪ್ರಶ್ನೆ ಮಾಡ್ಕೋಬೇಕು. ಎಲ್ಲವೂ ಎಲ್ಲರ ಹತ್ರ ಇರೋದಕ್ಕಾಗತ್ತಾ? ಸಾಧ್ಯನೇ ಇಲ್ಲ ಅಲ್ವಾ? ಯಾಕೆ ಅಂದ್ರೆ ಎಲ್ಲವುದರ ಹಿಂದೆ ಇನ್ನೇನೋ ಇದ್ದೇ ಇರುತ್ತಲ್ವಾ? ಸ್ನೇಹಿತರೆ, ಒಂದು ವಿಚಾರ ಏನು ಗೊತ್ತಾ? ನಮ್ಮ ಹತ್ರ ನಾವು ಮಾತಾಡ್ಕೋಬೇಕು ಅಂದ್ರೆ ನಾವು ಮೌನವಾಗಿರುವುದನ್ನ ಅಭ್ಯಾಸ ಮಾಡ್ಕೋಬೇಕು. ಅದು ಹೇಗೆ ಮೌನ ಮಾತಾಗೋದು? ಎಷ್ಟು ವಿಚಿತ್ರ ನೋಡಿ, ಆದ್ರೂ ನಿಜ. ನಾವು ಎಷ್ಟು ಮಾತಾಡ್ತೀವಿ ಅಂದ್ರೆ ಮೌನವಾಗಿರೋದನ್ನೇ ಮರ್ತು ಬಿಟ್ಟಿದ್ದೀವಿ. ಮಾತಾಡೋದ್ರಿಂದ ಕೆಲವು ವಿಚಾರ, ಜಗತ್ತು ಮತ್ತು ಸಮಾಜದ ಜೊತೆ ಸಂಪರ್ಕ ಹೊಂದುತ್ತೇವೆ ನಿಜ. ಆದ್ರೆ ನಾವು ಜಗತ್ತು ಮತ್ತು ಸಾಮಾಜಿಕತೆಯಲ್ಲಿ ಮುಳುಗಿ ಹೋಗಿರ್ತೀವಿ, ನಮ್ಮನ್ನು ನಾವೇ ಮರ್ತು ಬಿಟ್ಟಿರ್ತೀವಿ. ಹಾಗಾಗಿ ನಾವು ಹಲವಾರು ಮಾನಸಿಕ ಸಮಸ್ಯೆ ಅಂದ್ರೆ ಡಿಪ್ರೆಷನ್, ನಿದ್ರಾಹೀನತೆ, ಅನಾರೋಗ್ಯ, ದೈಹಿಕ ಸಮಸ್ಯೆ, ಊಟ ಸೇರೋದಿಲ್ಲ, ಒತ್ತಡ ಅಧಿಕ ಆಗಿರುತ್ತೆ, ನಮ್ಮ ಸಂಸಾರವನ್ನು ಮರ್ತು ಬಿಟ್ಟಿರ್ತೀವಿ. ಇದ್ರ ನಡುವೆ ಒಮ್ಮೆ ಆಲೋಚಿಸಿ, ಕೆಲವೇ ಕೆಲವು ಗಂಟೆ, ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ನಿಮ್ಮ ಜೊತೆ ನೀವೇ ಕುಳಿತುಕೋಬಲ್ರಾ? ಅದು ಕೂಡ ಮೊಬೈಲು, ಮೂವಿ, ಸಂಗೀತ, ಪುಸ್ತಕ ಏನೂ ಇಲ್ಲದೆ ಏಕಾಂಗಿಯಾಗಿ ಒಬ್ಬರೇ ಕುಳಿತುಕೊಳ್ಳೋದಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ. ಈ ಪ್ರಪಂಚದಲ್ಲಿ ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. ನಮ್ಮ ಕಂಪನಿಯನ್ನ ನಾವೇ ಎಂಜಾಯ್ ಮಾಡೋದು, ನಮ್ಮ ಬಗ್ಗೆ ನಾವೇ ಖುಷಿಯಿಂದ ಇರೋದು, ಇದು ಸಾಧ್ಯನೇ. ಯೋಚನೆ ಮಾಡಿ. ನಿಮಗ್ ನೀವೇ ಇಷ್ಟವಾಗದೇ ಇದ್ರೆ ಬೇರೆ ಯಾರು ಮೆಚ್ಚುತ್ತಾರೆ? ಅದಕ್ಕೆ ಮೊದಲು ನಿಮ್ಮನ್ನ ನೀವು ಪ್ರೀತಿಸಿ, ಆಮೇಲೆ ಪ್ರೀತಿ, ಪ್ರೇಮ, ಸ್ನೇಹ, ಸಂಬಂಧದ ಬೆಲೆ ತನಗ್ ತಾನೇ ಸಿಗುತ್ತೆ. ಹಾಗಂತ ಸ್ವಾರ್ಥ ಅಂದ್ಕೋಬೇಡಿ. ಅದು ನಿಮ್ಮ ಪ್ರಶ್ನೆ ಪತ್ರಿಕೆ. ಅದರಲ್ಲಿ ನಿಮ್ಮ ನಿಷ್ಕಲ್ಮಶವಾದ ಮನಸ್ಸಿನ ಉತ್ತರ ಇರಬೇಕು. ಆಗಲೇ ಅದಕ್ಕೆ ಬೆಲೆ. ಇಲ್ಲದೆ ಹೋದ್ರೆ ಅದು ಕೂಡ ವ್ಯರ್ಥ ಪ್ರಯತ್ನ. ನಿಮಗೆ ಗೊತ್ತಲ್ವಾ, ಪ್ರಕೃತಿ ಕೂಡ ಪ್ರತಿ ಕ್ಷಣ ಮೌನದಿಂದಲೇ ಉತ್ತರ ಕೊಡುತ್ತೆ. ನೋಡೇ ಇರ್ತೀರಾ, ಸೂರ್ಯ, ಚಂದ್ರ, ನಕ್ಷತ್ರ, ಭೂಮಿ, ನೀರು, ಗಾಳಿ, ಬೆಂಕಿ, ಇದರ ಆರ್ಭಟ ಅದೆಷ್ಟೇ ಇದ್ರೂ ಉತ್ತರ ಮೌನದಿಂದಲೇ ಇರುತ್ತೆ. ಇದ್ರ ನಡುವೆ ಒಬ್ಬ ವ್ಯಕ್ತಿಗೆ ಸುಮಾರು 70,000 ಆಲೋಚನೆಗಳು ಒಂದು ದಿವಸಕ್ಕೆ ಬರುತ್ತಂತೆ. ಮೌನ ಸಾಮಾನ್ಯವಲ್ಲ. ನಿಮಗೆ ಗೊತ್ತಾ, ಮೌನದಿಂದ ಸುಮ್ಮನೆ ಕುಳಿತುಕೊಳ್ಳೋದು ಅಂದ್ರೆ ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೊಳ್ಬೇಕು. ನೀವು ಮಾತಾಡದೇ ಇದ್ರೆ ಮೌನ ಆಗೋದಿಲ್ಲ. ಮನಸ್ಸು ಮಾತಾಡದಂತೆ ಇರಬೇಕು, ಅದು ಮೌನ. ಮೌನಕ್ಕೂ ಒಂದು ಶಬ್ದ ಇದೆ ರೀ, ಅದನ್ನ ಅನಾಹದ ನಾದ ಅಂತ ಕರೀತಾರೆ. ಅದನ್ನ ಕೇಳಿದ್ರೆ ಅದೆಷ್ಟೋ ಜನ ಭಯ ಬಿದ್ದು ಹೋಗ್ತಾರೆ, ಇನ್ನೊಂದಿಷ್ಟು ಜನ ಅದನ್ನ ಎಂಜಾಯ್ ಮಾಡ್ತಾರೆ. ಯಾರಿಗ ಅಹಂಕಾರ ಶೂನ್ಯವಾಗಿರುತ್ತೋ ಅವರು ಖಂಡಿತವಾಗ್ಲೂ ಆ ಅನಾಹದ ನಾದವನ್ನ ಎಂಜಾಯ್ ಮಾಡ್ತಾರೆ. ಅದು ಮೌನದಿಂದ ಸಿಗುತ್ತೆ. ನಮ್ಮ ಹಿರಿಯರು ಒಂದು ಮಾತು ಹೇಳ್ತಾ ಇದ್ರು, ಮಾತು ಬೆಳ್ಳಿ ಮೌನ ಬಂಗಾರ ಅಂತ. ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತ. ಅದಕ್ಕೆ ಮಾತು ಕಡಿಮೆ ಮಾಡಬೇಕು. ಅವಶ್ಯಕತೆ ಇದ್ರೆ ಮಾತ್ರ ಮಾತಾಡಬೇಕು, ಇಲ್ಲ ಅಂದ್ರೆ ಮಾತು ಬೇಡ, ಮೌನವೇ ಉತ್ತರ. ನಾನು ಆಗ್ಲೇ ಹೇಳಿದಾಗೆ ಮೌನ ಅಂದ್ರೆ ಮಾತಾಡದೇ ಇರೋದು ಅಂತ ಅಲ್ಲ, ಮನಸ್ಸಿನ ಶಾಂತಿ, ಭಾವನೆಗಳ ನಿಯಂತ್ರಣ, ಅನಾವಶ್ಯಕ ಪ್ರತಿಕ್ರಿಯೆಗಳ ಪ್ರತಿಕ್ರಿಯತೆ, ಅಂತರಾಳದ ಪ್ರತಿಕ್ರಿಯೆಗಳ ದಾರಿ. ಮೌನ ಜೀವನದ ಅನುಭವಗಳ ಸಂಕಲನ ರೀ. ಗೆಳೆಯರೆ, ನೀವು ಏನೆಲ್ಲ ಮಾಡಿದ್ದೀರಾ ಅನ್ನೋದನ್ನ ಕನ್ನಡಿ ಮುಂದೆ ನಿಂತು ನಿಮಗೆ ನೀವೇ ಮಾತಾಡ್ಕೊಳ್ಳಿ, ಅದು ಕೂಡ ಮೌನವಾಗಿ. ಆಗ ನಿಜವಾಗಿಯೂ ಯಾವುದು ಸರಿ ಯಾವುದು ತಪ್ಪು ಅನ್ನೋ ಸರಿಯಾದ ಉತ್ತರ ನಿಮಗೆ ಸಿಗುತ್ತೆ. ಹೌದು ಗೆಳೆಯರೆ, ಮೌನ ಸುಮ್ಮನೆ ಬರೋದಿಲ್ಲ. ಕೆಲವೊಮ್ಮೆ ತಾಳ್ಮೆಯಿಂದ, ಕೆಲವೊಮ್ಮೆ ಬೇಸರದಿಂದ, ಕೆಲವೊಮ್ಮೆ ಸೋಲಿನಿಂದ, ಇನ್ನು ಕೆಲವೊಮ್ಮೆ ತಪ್ಪಿನಿಂದ ಮೌನ ಬರುತ್ತೆ. ಅದಲ್ಲ ಮೌನ. ಮೌನ ಅನ್ನೋದು ತಾಳ್ಮೆಯ, ಶಿಸ್ತಿನ, ಧೈರ್ಯದ ಪ್ರಜ್ಞೆಯ ಮತ್ತು ಸಮಾಧಾನದ ನೈಜದಿಂದ ಬರೋ ಮೌನ ಇದೆಯಾ, ಅದು ನಿಜವಾಗ್ಲೂ ವಿಶೇಷವಾಗಿರುತ್ತೆ. ಒಟ್ಟಾರೆ ಮೌನ ಹಾಗೂ ಮಾತು ಹಿತವಾಗಿ ಮಿತವಾಗಿ ಇರಬೇಕು. ತುಂಬ ಟೆನ್ಷನ್ ಆಗಬಾರ್ದು. ನೆಮ್ಮದಿಯಿಂದ, ಸಂತೋಷದಿಂದ, ಆನಂದದಿಂದ ಬಂದಿದ್ದನ್ನ ಬಂದ ಹಾಗೆ ಸ್ವೀಕರಿಸಿ ಭಗವಂತನ ಮೊರೆ ಹೋಗಬೇಕು. ನಾನು ಸ್ವಲ್ಪ ಮೌನವಾಗಿ ಕೂತ್ಕೊಂಡು ಇಲ್ಲಿವರೆಗೂ ಹೇಳಿದ್ದು ಎಷ್ಟು ಸರಿ ಎಷ್ಟು ಸರಿ ಇಲ್ಲ ಅನ್ನೋದನ್ನ ಆಲೋಚಿಸ್ತೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ನಮಸ್ಕಾರ.